ಜನನಾಯಕ ನಮ್ಮ ಊರಿಗೆ, ಜನನಾಯಕ ನಮ್ಮ ನಾಡಿಗೆ, ಎಲ್ಲರೂ ಮೆಚ್ಚು ನಾಯಕ.
ಇವರು ರಾಜಸಾಬ್ ಗೊಂದಿವಸಳ್ಳಿ. ಆದ್ರೆ HRG Rajanna ಅಂತಲೇ ಫೇಮಸ್ ಇವರು. ಮೂಲತಃ ಕಡು ಬಡತನದ ಕುಟುಂಬದಿಂದ ಬಂದ ಇವರು ಸಂಬಳ ದುಡಿದು ದಿನಗಳದಂತೆ ಸೈಕಲ್ ಮೂಲಕ ಮೀನು ವ್ಯಾಪಾರ ಮಾಡುತ್ತಾ ಆ ದುಡಿದ ಹಣದಲ್ಲಿ ಜನರ ಸೇವೆಗೆ ಜನಾರ್ದನ ಸೇವೆಗೆಂದು ಪ್ರತಿನಿತ್ಯ ಬಡವರ ದೀನದಲಿತರ ಕಷ್ಟ ಕಾರ್ಪಣ್ಯಗಳಿಗೆ ಸ್ಪಂದಿಸುತ್ತಾ ಜನಮಾನಸದಲ್ಲಿ ಉಳಿದಿದ್ರು. ಅಭಿವೃದ್ಧಿ ಕೆಲಸಗಳಿಗೆ ತುಂಬಾ ಪ್ರಾಮುಖ್ಯತೆಯನ್ನ ಕೊಟ್ಟ ಇವರು ಕರ್ಕಿಹಳ್ಳಿ ಗ್ರಾಮದಲ್ಲಿ 40 ವರ್ಷಗಳಿಂದ ವಿದ್ಯುತ್ ಕಾಣದ ಕೊರವರ ಹೋಣಿಗೆ ಕಂಬ ವಿದ್ಯುತ್ ತಂತಿ ಹಾಕಿಸಿ ದೀಪ ಬೆಳಗಿಸಿದವರಿವರು. ಇದಲ್ಲದೆ ಕ್ರಿಕೆಟ್, ಕಬಡ್ಡಿ ಇನ್ನೂ ಅನೇಕ ಕ್ರೀಡಾಪಟುಗಳಿಗೆ ಟಿ ಶರ್ಟ್ಸ್, ಬ್ಯಾಟ್, ಬಾಲ್ ಹಾಗೂ ಆ ಆಟಗಾರರಿಗೆ ಬೇಕಾಗುವ ಸಾಮಗ್ರಿಗಳನ್ನ ದೇಣಿಗೆಯಾಗಿ ನೀಡಿ ಯುವ ಜನತೆಗೆ ಹೀರೋ ಎನಿಸಿಕೊಂಡಿದ್ದರು ರಾಜಣ್ಣ. ಜನಗಳ ಪ್ರೀತಿ ವಿಶ್ವಾಸದಿಂದ ಹಾಗೂ ತಮ್ಮ ಅಭಿವೃದ್ಧಿ ಕೆಲಸಗಳನ್ನ ಮನಗಂಡ ಜನ ಗ್ರಾಮ ಪಂಚಾಯತ್ ಸದಸ್ಯರನ್ನಾಗಿ ಅದ್ದೂರಿಯಾಗಿ ಆರಿಸಿ ತಂದರು. ಈ ಒಂದು ಅವಕಾಶ ರಾಜಣ್ಣನವರನ್ನ ಮತ್ತಷ್ಟು ಜನಪರ ಅಭಿವೃದ್ಧಿ ಕೆಲಸಗಳಿಗೆ ಅಣಿ ಮಾಡಿತು, ಮತ್ತಷ್ಟು ಜವಾಬ್ದಾರಿಯನ್ನ ಹೆಚ್ಚಿಸಿತು ಅನ್ಬಹುದು. ಅಲ್ಲಿಂದ ಮತ್ತಷ್ಟು ಅಭಿವೃದ್ಧಿ ಕೆಲಸಗಳಿಗೆ ಮುಂದಾದ ಇವರು ದೇವಸ್ಥಾನಕ್ಕೆ ಟೇಪ್ ರೆಕಾರ್ಡ್, ಮೈಕ್ ಸೆಟ್, ಚರಂಡಿ ದುರಸ್ತಿ ಕಾಮಗಾರಿ, ನಾಟಕ ಬಯಲಾಟಗಳಿಗೆ 5,000 ರೂಪಾಯಿಗಳವರೆಗೆ ದೇಣಿಗೆ ನೀಡಿ ಕಲಾವಿದರನ್ನ ಪ್ರೋತ್ಸಾಹಿಸುತ್ತಿದ್ರು. ಕರ್ಕಿಹಳ್ಳಿ ಗ್ರಾಮಕ್ಕೆ ಅಷ್ಟೇ ಅಲ್ಲದೆ ಸುತ್ತಮುತ್ತ 10 ಹಳ್ಳಿಗಳಿಗೆ ರಾಜಣ್ಣನವರು ತುಂಬಾ ಹತ್ತಿರದ ವ್ಯಕ್ತಿಯಾಗಿದ್ರು. ಕರ್ಕಿಹಳ್ಳಿ, ಚಿಕ್ಕಬಗನಾಳ, ಲಾಚನಕೇರಿ, ಕುನಿಕೇರಿ, ಹಿರೇಬಗನಾಳ, ಕಾಸನಕಂಡಿ, ಹಾಲವರ್ತಿ ಇನ್ನೂ ಅನೇಕ ಹಳ್ಳಿಗಳಿಗೆ ಇವರು ಚಿರಪರಿಚಿತರು. ಹಾಗೂ ಇವರು ಮುನಿರಾಬಾದ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ರಚಿಸಿದ ಪೌರ ಸಮಿತಿಯ ಸದಸ್ಯರು ಹೌದು. ನೋಡಿ ವೀಕ್ಷಕರೇ, ಪೀರ್ ಸಾಬ್ ಗೊಂದಿವಸಳ್ಳಿ ಎನ್ನುವ ಒಬ್ಬ ಬಡ ರೈತನ ಮಗನಾಗಿ ಸಂಬಳ ದುಡಿದು ಮೀನು ವ್ಯಾಪಾರ ಮಾಡಿ ಕಿರಾಣಿ ಅಂಗಡಿ ನಡೆಸುತ್ತಾ ಇಟ್ಟಂಗಿ ಬಟ್ಟಿ ಮಾಡಿ ಹತ್ತಾರು ಜನರಿಗೆ ಕೆಲಸ ಕೊಟ್ಟು ಜನರ ಮನಸ್ಸಲ್ಲಿ ಉಳಿಯುವಂತೆ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಮಾಡಿ ಈಗ ಕೊಂಚ ಕಣ್ಮರೆಯಾಗಿದ್ದು ವಿಪರ್ಯಾಸವೇ ಸರಿ. ರಾಜಣ್ಣ ಮಹಾರಾಜನಂತೆ ಮೆರೆದ ಕಥೆ ಇದು.